Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ನಾವು ಹಾಸನಲ್ಲಿ ಕಲಾಭವನದಲ್ಲಿ ಪಂಚಜನ್ಯ ಹಿಂದೂ ಗಣಪತಿನ ಕೂರಿಸಿದ್ರು. ಸೊ ನನ್ನ ಮಗಳಿಗೆ ಅದನ್ನೆಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಸೊ ಗಣಪತಿ ಎಲ್ಲ ನೋಡಿಕೊಂಡು ಆಶೀರ್ವಾದ ತಗೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಏರಿಯಾದಲ್ಲೂ ಸಹ ಗಣಪತಿ ವಿಸರ್ಜನೆ ಮಾಡ್ತಾಯಿದ್ರು. ಫುಲ್ ಬ್ಯಾಂಡ್ ಸೆಟ್ ಎಲ್ಲ ಕರೆಸಿದ್ರು. ಹಾಗಾಗಿ ನನ್ನ ಮಗಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಸೊ ಅವಳಿಗಿದೆಲ್ಲ ಫಸ್ಟ್ ಟೈಮ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅವಳಿಗೆ. ಸೊ ಚೆನ್ನಾಗಿ ಕುಣಿದ್ಲು, ಎಂಜಾಯ್ ಮಾಡಿದ್ಲು. ಅದನ್ನ ನೋಡಿ ನಮಗೂ ತುಂಬಾನೇ ಖುಷಿ ಆಯಿತು. ಸೊ ಗಣಪತಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡಿ. Thank you.